ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಾಗೇಶ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ serialstarskannada YouTube channel. ನೀವು ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ಶ್ರಾವಣಿ ಮತ್ತು chakree. chakree ಕೈನಲ್ಲಿ ಎರಡು ಫೈಲ್ ಇದೆ. ಆ ಫೈಲಲ್ಲಿ ಸಂಯುಕ್ತ ಆಫೀಸಲ್ಲಾಗ್ಬೋದು, ಮನೆಯಲ್ಲಾಗ್ಬೋದು, ಏನೇನು ಅಕ್ರಮಗಳನ್ನ ಮಾಡಿದಾಳೆ ಅನ್ನೋದನ್ನ chakree ಅವರು ಶ್ರಾವಣಿ ಮುಂದೆ ಎಲ್ಲ ರಿವೀಲ್ ಮಾಡ್ತಾರೆ. ಯಾರ ಹೆಸರಲ್ಲಿ ಏನೇನಿದೆ, ಸಂಯುಕ್ತ ಹೆಸರಲ್ಲಿ ಏನಿದೆ, ಅವರೆಷ್ಟು ದುಡ್ಡು ಮಾಡಿದ್ದಾರೆ, ಅದನ್ನೆಲ್ಲ ಶ್ರಾವಣಿ ಮುಂದೆ ರಿವೀಲ್ ಮಾಡ್ತಾರೆ. ನೀವು ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ಶ್ರಾವಣಿ ಮತ್ತು chakree ಜೊತೆಗೆ ಡೈರೆಕ್ಟ್ ಮಾಡ್ತಿರೋದು ನಾಗೇಶ್. ಹಾಗೆ ನೋಡ್ತಾ ಇರಿ, ಮುಂದೆ ಏನೇನು ಕತೆ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮುಂದೆ ಏನೇನಾಗುತ್ತೆ ಅನ್ನೋದನ್ನ ನೀವೇ ನೋಡ್ತಾ ಇರಿ. Thank you.
ಅವರೇ ನೋಡಿ ಸರ್, ಶಾಕಲ್ಲಿ ಹಂಗೆ ಕಳೆದೋಗಿದ್ದೀರಾ, ಈ ಥರ ಎಲ್ಲ ಕೆಲಸ ಮಾಡಿದಾಳ ಇವಳು ಅಂತ. ಓಕೆ,
ನೆಕ್ಸ್ಟ್ ಮನೋಜನ್ CCTV check ಮಾಡಕ್ ಹೋಗಿದ್ದ.
ಮತ್ತೆ ಶಾಕ್, ಮತ್ತೆ ಶಾಕ್,
ರೆಡಿ,
ಮತ್ತೆ ಶಾಕ್.
3 ನಿಮಿಷ ಅಷ್ಟೇ.
ರೆಡಿ, ರೋಲ್,
ಒಂದೇ ಕಟ್ಟಾಗ್ಬಿಡ್ದಾ? ಮಧ್ಯ ಮಧ್ಯೆ ಕಟ್ ಕಟ್ ಎಲ್ಲ ಮಾಡ್ಬಿಟ್ಟಿದ್ದೀನಿ.
ಆಕ್ಷನ್.
ಈ ಸಾಮ್ರಾಜ್ಯ ಈಗ ಅವಳದೇ.
Shock, down. Okay, Ready ready, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಲ್ಲ.
next.
ರೋಲ್,
ಆಕ್ಷನ್.
ಕೂದಲು ಕೂದಲು, ರೆಡಿ,
ರೋಲಿಂಗ್, ಆಕ್ಷನ್.
ಈಗೆಲ್ಲ ಕಂಟ್ರೋಲ್ ಸಂಯುಕ್ತ ಕೈಲಿದೆ ಸರ್, ಅಷ್ಟೇ. ಸಂಯುಕ್ತ ಕೈಲಿದೆ. ಹಾ ಅಷ್ಟೇ ಸರ್. ರೋಲ್,
ರೋಲಿಂಗ್, ಆಕ್ಷನ್.
ಸಂಯುಕ್ತ ಕೈಲಿದೆ.
ಕ್ಯೂ ಕ್ಯೂ
ಕ್ಯೂ ಕ್ಯೂ ಸರ್. ಆ ಆಕ್ಷನ್ಗೆ ಕ್ಯೂ ಅಷ್ಟೇ. ಸಂಯುಕ್ತ ಕೈಲಿದೆ.
ರೋಲಿಂಗ್, ಆಕ್ಷನ್.
ಎಲ್ಲ ಕಂಟ್ರೋಲು ಸಂಯುಕ್ತ ಕೈನಲ್ಲಿದೆ.
ಶಾಕ್. ಜನರಲ್ ಬರ್ತೀಯ ಶಾಕಲ್ಲಿ?
ನಮ್ಮ ಕಂಪ್ನಿಲಿ ಫೈನಾನ್ಸಿಯಲ್ ಎಷ್ಟು ಅವ್ಯವಹಾರ ನಡೀತಿದೆ ಅಂತ ನಿಮ್ಗೇನಾದ್ರು ಗೊತ್ತಿದ್ಯಾ? ತಗೊಳ್ಳಿ.
ಗಿರಿ ಹಿಡ್ಕೋಬೇಕು ಫ್ಲಾಗು.
ಮಾಡು.
ಅಷ್ಟೇ ಅಷ್ಟೇ, ರೆಡಿ, ಟೇಕ್. ಬಾ ಬಾ ಬಾ, ತೆಗೆದ್ಬಿಟ್ಟು ನೋಡ್ತೀಯ ಅಷ್ಟೇ.
ರೆಡಿ.
ಒಂದು ಸೆಕೆಂಡ್.
ರೋಲಿಂಗ್.
ಅಲ್ಲಿಂದ ಅಲ್ಲಿ ರೋಲ್. ಹೇಗಿದ್ದಾರೆ ಆಕ್ಷನ್?
ಈಗ ಹೇಗಿದ್ದಾರೆ?
ಇಷ್ಟೊಂದೆಲ್ಲ ನಡೀತಲ್ಲ, ಹಾಗಾಗಿ ಸ್ವಲ್ಪ ಡಿಪ್ರೆಷನ್ ಇದ್ದಾರೆ.
ಇಷ್ಟೊಂದೆಲ್ಲ ನಡೀತಲ್ವಾ, ಹಾಗಾಗಿ ಅವರು ಡಿಪ್ರೆಷನಲ್ಲಿದ್ದಾರೆ.
ಛೇ, ಯಾಕೋ ಅವ್ರ ಟೈಮೇ ಸರಿ ಇಲ್ಲ ಅನಿಸ್ತಾ ಇದೆ. ಒಂದ್ರ ಮೇಲೆ ಒಂದು ಶಾಕಿಂಗ್ ನ್ಯೂಸ್ ಬರ್ತಾನೆ ಇದೆ. ನನಗಂತೂ ಏನು ಮಾಡ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಛೇ, ಯಾಕೋ ಅವ್ರ ಟೈಮೇ ಸರಿ ಇಲ್ಲ ಅನ್ಸುತ್ತೆ. ಒಂದ್ರ ಮೇಲೆ ಒಂದು ಪ್ರಾಬ್ಲಮ್ಸ್ ಆಗ್ತಾನೆ ಇದೆ. ನನಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಶ್ರಾವಣಿ.
ನೀನ್ಯಾಕೆ ತಲೆ ಕೆಡಿಸ್ಕೋತೀಯ? ನಾನಿಲ್ವಾ, ನೋಡ್ಕೋತೀನಿ ಬಿಡು ಅವ್ರನ್ನ. ಕೈ ಕೈ ಇಡು ಕೈ ಮೇಲೆ. ಆ್ಯಕ್ಷನ್.
ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ ಅಭಿ? ನಾನೆಲ್ಲನೂ ನೋಡ್ಕೊತೀನಿ.
ಆ್ಯಕ್ಚುಲಿ ಅವ್ರಿಗೆ ವಯಸ್ಸಾಗ. ಓಕೆ ಓಕೆ, ಇಲ್ಲ ಕೆಳಗಡೆ ಅದು ಕಾಣಿಸ್ತಿದೆ ನೋಡಿ.
ಈಗ ಓಕೆ.
ರೋಲಿಂಗ್. ಆ್ಯಕ್ಷನ್.
ಎಲ್ಲೋಗಿದ್ದೆ?
ನೀರು ಕುಡಿಯೋಕ್ಕೆ ಹೋಗಿದ್ದೆ ಅಭಿ, ಹಾಗೆ ಸಂಯುಕ್ತ ಅಮ್ಮನ ಜೊತೆ ಮಾತಾಡ್ಕೊಂಬಂದೆ.
ಕ್ರಾಸ್ ಆಗಿ ಹಿಂಗೆ ಬೆಂಡ್ ಆಗು. ಈ ಕಡೆ ಮುಖ ಮುಂದೆ ಬಾ. ಹಂಗೆ
ನೀರು ಕುಡಿಯೋಕ್ಕೆ ಹೋಗಿದ್ದೆ, ಹಾಗೆ
ಹಾಗೆ ಸಂಯುಕ್ತ.
ಆ ಬೆಡ್ ಮೇಲೆ ಕಟ್ಟ ರೌಂಡ್.
ಸಂಯುಕ್ತ ಅಮ್ಮನ ಜೊತೆ
ಎಲ್ಲ ಕರೆಕ್ಟಾ?
ನೆಕ್ಸ್ಟ್ ಏನ್ ತಗೊಂತೀನಿ? ಹೇಗಿದ್ದಾರೆ ಅತ್ತೆ ಈಗ?
ಅಷ್ಟೇ ಸರ್.
ಆಯ್ತು, ಬಟ್ ಹೆಂಗ್ ತಗೊಂತೀನಿ?
ನೆಕ್ಸ್ಟ್ ನಿಮ್ಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ, ಹೇಗಿದ್ದಾರೆ ಅತ್ತೆ?
ರೆಡಿ.
ಆಲ್ರೆಡಿ
ಜನರಲ್ ಬಂದು ಯೋಚನೆ ಮಾಡಿ.
ಜಾಸ್ತಿ ಆಯ್ತಲ್ಲ.
ಬಾ, ಕೂತ್ಕೋಬೇಕು.
ಇಲ್ಲ, ಸಿಗುತ್ತೆ. ಹಾಂ, ಒಬ್ಬ ಜಾಸ್ತಿ ಆಯಿತು. ವಾಪಸ್ ವಾಪಸ್ ವಾಪಸ್.
ರೆಡಿ.
ಇಲ್ಲ ಇಲ್ಲ, ಬೆಡ್ ಮೇಲೆ ಕಟ್ಬಾರ್ದು, ಬೆಡ್ ಆಗ್ಬೋದು.
10,000 ಮಾಡಿ ತೋರಿಸಿ. ಯಾವ ಬಾಯಲ್ಲಿ ಬಂದು ಹೇಳೋದ್ರು.
ಆಹಾ, ಏನು ಆರಾಮಲ್ವಾ?
ಕಾಲು ನೋವ್ತಿದೆ, ಅದಕ್ಕೆ ಕುತ್ಕೊಂಡಿದ್ರು. ನೆನ್ನೆ ಎಲ್ಲ ನೆನ್ಸಿದ್ದಾರೆ, ಅದಕ್ಕೆ ಇವತ್ತು ಕಾಲು ನೋವ್ತಿದೆ, ಬ್ರೇಕ್ ಅಲ್ಲ. ನೋಡಿ ಮತ್ತೆ ಕರೀತಾರೆ. ಜಸ್ಟ್ ಹಿಂಗೆ ಕೂರ್ಸಿದ್ರು ಹಿಂಗೆಲ್ಲ.
ಬರೀ ಡವ್.
ಡೌವಲ್ಲ ನಿಜವಾಗ್ಲು.
ಟೈಟ್ಲು ಅಲ್ಲ, ಟೈಟ್ಲು ನಾನು ಹೇಳಿದ್ದು ಬರೀ ಡವ್ ಅಂತ. ಬರೀ ಡವ್ ಟೈಟ್ಲು.
ಮತ್ತೆ ಅಲ್ಲಿಲ್ಲ ಅಂತಂದ್ರೆ ಮತ್ತೆ ಕ್ಯಾಮ್ರಾ ಇಕ್ಕಿದ ಮೇಲೆ ಎಲ್ಲ ಇಕ್ಕಿದ ಮೇಲೆ ಮಾಡು, ಒಂದೊಂದು ಹಿಂಗೆ ಮಾಡಬೇಕು ನೀನು.
ಆ ಕಡೆ ಹೋಗ್ರಿ, ವಿಡಿಯೋ ಮಾಡಬೇಡಿ.
ನೋಡಿ, ತೆಗೀರಿ ಕೈನ ಕೆಳಗಡೆ. ನೋಡಿ, ಟೈಮ್ ಇವಾಗ 9 ಗಂಟೆ. ನೋಡಿ, ನಮ್ಮ ಸೆಟ್ಟಲ್ಲಿ ಕೊಡುವಂಥ ಫ್ರೀಡಮ್ಮು ಎಲ್ಲೂ ಸಿಗಲ್ಲ.
ಇನ್ನೂ 10 ನಿಮಿಷ ಟೈಮ್ ಐತೆ.
ನೋಡಿ, ಇಲ್ಲ ನೋಡಿ, ಎಲ್ಲ free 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 free, ಉಚಿತ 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 ಖಚಿತ.
ಇವತ್ತೊಂದಿನ
ನೋಡಿ, ಈ ಫ್ರೀ ಯಾರು ಕೊಡ್ತಾರೆ?
ಗುಡ್ ಮಾರ್ನಿಂಗ್.
ಈ ಫ್ರೀ ಯಾರಿಗಾದ್ರೂ ಸಿಗುತ್ತಾ? ನೋಡಿ ನೋಡಿ, ಫೋನು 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 ಫೋನು. ನೋಡಿ
ನೀವು ಮಾಡಿರೋದು ಫೋನ್ ಅಲ್ವಾ?
ನೋಡಿ ನೋಡಿ, ನಿದ್ದೆ ಮಾಡ್ತಾ ಇದ್ದಾರೆ.
ನೀವು ಫೋನ್ ಇಟ್ಕೊಂಡಿರೋದು ಇವಾಗ.
ತಿಂಡಿ ಮಾಡು, ನಿದ್ದೆ ಮಾಡು. ನೋಡಿ, ಈ ಸುಖ ಯಾರಿಗೆ ಸಿಗುತ್ತೆ? ನೋಡಿ, ಇಲ್ಲೊಂದು ಟೀಮ್ ಇದೆ, ಈ ಸುಖ ಯಾರಿಗೆ ಸಿಗುತ್ತೆ ಅಂತ. ನಮ್ದು ಟೈಟ್ಲು ಈ ಸುಖ ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗುತ್ತೆ?
ಮಾತ್ರ ಸಿಗೋದು.
ನೋಡಿ, ಫೋನು ಫೋನು ಫೋನು. ನೋಡಿ, ಎಲ್ಲರ ಕೈಲೂ ಫೋನೇ.
ನಿಮ್ ಕೈಲೂ ಫೋನ್, ಅದರಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ.
ನೋಡಿ, 1 2 3 ಕ್ಯಾಮ್ರಾ ಇದೆ, 3 ಕ್ಯಾಮ್ರಾ ಖಾಲಿ. ನೋಡಿ, ಟೈಟ್ಲು ಈ ಸುಖ ಯಾರಿಗೆ ಸಿಗುತ್ತೆ ಅಂತ ಹೊಸ ಟೈಟ್ಲು ಲಾಂಚಿಂಗ್. ನೋಡಿ, ಫೋನು, ಎಲ್ಲರ ಕೈಲೂ ಫೋನು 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 ಫೋನು. ನೋಡಿ,
ಎಲ್ರಿಗೂ ರೆಸ್ಟ್ ಕೊಟ್ಟಿದ್ದೀವಿ ಸರ್.
ಎಲ್ಲರಿಗೂ ರೆಸ್ಟ್.
ನಿನ್ನೆಯಿಂದ ಬರೇ ಕ್ಯಾಮ್ರಾಮನ್ ಆಗ್ಬಿಟ್ಟಾರಲ್ಲ.
ಎಲ್ಲೋದ್ರೂ ಹಿಡಿತಾವ್ರೆ ಹಿಂಗೆ, ಊಟ ಮಾಡಂಗಿಲ್ಲ, ಟಿಫನ್ ಮಾಡಂಗಿಲ್ಲ.
ಅದು ನಮ್ದೊಂದು ಹೊಸ ಟೈಟ್ಲು ಲಾಂಚ್ ಆಗಿದೆ, ಈ ಸುಖ ಯಾರಿಗೆ ಸಿಗುತ್ತೆ ಅಂತ.
ಮಗು ಇದೆ, ಹೆಣ್ಮಗು.
ಮದುವೆ ಆಗಿರೋದ್ರಿಂದ ಮನೆಯವ್ರಿಗೆ ಕಳಿಸ್ಕೊಡ್ತಾರೆ.